ಹೇಳಿಲ್ಲ ಯಾರಲ್ಲೂ ನಾನು.
ಹಾಯ್ ಎಲ್ಲರಿಗೂ, welcome back to my YouTube channel. First of all sorry, ಯಾಕೆಂದರೆ ನಾನು ಇದೇ ಫಸ್ಟ್ ಟೈಮ್ ಕಡಲೆ ಟಮಟನ ಟ್ರೈ ಮಾಡ್ತಾ ಇರೋದು. ನಾನು ತುಂಬ ವೀಡಿಯೋಸ್ ಕ್ಲಿಪ್ಪಿಂಗ್ನ ತೊಗೊಳ್ಳಿಲ್ಲ, ಯಾಕೆಂದರೆ ನಾನು ಸ್ವಲ್ಪ ಟ್ರೈ ಮಾಡಾದಮೇಲೆ ಚೆನ್ನಾಗಿ ಬಂದರೆ ಒಂದು ವೀಡಿಯೋ ಇರಬೇಕಾಯ್ತಲ್ಲ ಅಂತ ಅನ್ನಿಸ್ತು. ಅದಕ್ಕೋಸ್ಕರನೇ ನಾನು ಅರ್ಧದಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ನಾನು ಇದೇ ಕಪ್ ಅಳತೆಲ್ಲೇ ನಾನು ಪ್ರತಿಯೊಂದು ಮೆಷರ್ಮೆಂಟಲ್ಲೂ ನಾನು ಇದೇ ಕಪ್ಪಲ್ಲೇ ಹಾಕಿರೋದು. ಕಡಲೆ, ಎಳ್ಳು, ಬೆಲ್ಲ, ಕಡಲೆ ಬೀಜ, ಒಂದು ನಾಲ್ಕು ಏಲಕ್ಕಿ ಇಷ್ಟೇ ನಾನು ಹಾಕಿರೋದು. ಸ್ವಲ್ಪ ಕೊಬ್ಬರಿ ನೀವು ನೋಡ್ತಾ ಇರ್ಬೋದು, ನಾನು ಫಸ್ಟೇ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟೆ. ನಾನೀಗ ತೋರಿಸಿದ್ದೀನಲ್ಲ, ಅದೇ ಕಪ್ ಮೆಷರ್ಮೆಂಟಲ್ಲೇ ನೀವು ಪ್ರತಿಯೊಂದು ಐಟಮ್ಸ್ನ ಹಾಕ್ಕೊಂಡ್ರೆ ನಿಮಗೆ ಆ ಟಮ್ಟದ್ದು ಟೆಕ್ಸ್ಚರ್ ಕರೆಕ್ಟಾಗಿ ಬರುತ್ತೆ. ಈಗ ನಾನು ಹೇಳಿದ್ನಲ್ಲ, ಒಂದು ಕಡಲೆ ತೊಗೊಳ್ಬೇಕು ಅಂತ, ಒಂದು ಕಾಲು ಕಪ್ಪು ಕಡಲೆ ತೊಗೊಳ್ಬೇಕು. ಈ ನಾವು ಯಾವ ಕಪ್ನ ಯೂಸ್ ಮಾಡಿರ್ತೀವಿ ಅದೇ ಕಪ್ಪಲ್ಲೇ ನಾವೆಲ್ಲ ಐಟಮ್ಸ್ನ ಹಾಕಬೇಕು. ಒಂದು ಕಾಲು ಕಡಲೆನ ತಗೊಂಡು ಅದನ್ನು ಸ್ವಲ್ಪ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಬೇಕು. ನೀರೇನು ಹಾಕಬೇಡಿ, ಫೈನ್ ಸ್ಮೂತ್ ಆಗೋ ಥರ ನೀವು ಗ್ರೈಂಡ್ ಮಾಡಿಕೊಂಡ್ರೆ ಈ ಥರ ಬರುತ್ತೆ. ಸ್ಮೂತಾಗಿರಬೇಕು, ತರಿ ತರಿಯಾಗಿರೋದು ಬೇಡ. ನೆಕ್ಸ್ಟು ಅದೇ ಕಪ್ ಅಳತೆಲೇ ನಾನು ಒಂದು ಕಪ್ಪು ಕೊಬ್ಬರಿನ ತೊಗೊಂಡಿದ್ದೀನಿ. ನಿಮ್ಮ ನಿಮಗೆ ಬಾಯಿಗೆ ನೀಟಾಗಿ ಟೇಸ್ಟ್ ಬರಲಿ ಅಂತ ನೀವು ಅರ್ಧನಾರು ತೊಗೊಳ್ಬೋದು, ನಾನಾದರೆ ಒಂದು ಕಪ್ನ ಫುಲ್ ತೊಗೊಂಡಿದ್ದೀನಿ. ಒಂದು ಕಪ್ ಕೊಬ್ಬರಿನ ಹಾಕಿದ್ದೀನಿ. ನೆಕ್ಸ್ಟು ಅದೇ ಕಪ್ಪಲ್ಲಿ ಕಾಲು ಕಪ್ಪು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಕಪ್ಪೆಳ್ಳನ್ನು ಕೂಡ ಹಾಕ್ಬೋದು. ಬಿಳಿ ಎಳ್ಳನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಗೋಲ್ಡನ್ ಬ್ರೌನಿಗೆ ಬರೋವರೆಗೂ ಫ್ರೈ ಮಾಡಿಬಿಟ್ಟು ಹಾಕಿದ್ದೀನಿ ನಾನು. ನೆಕ್ಸ್ಟು ಅದೇ ಕಪ್ ಅಳತೆಲೆ ನಾನು ಒಂದು ಕಪ್ ಫುಲ್ಲು ಬೆಲ್ಲ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಅರ್ಧ ಕಪ್ನು ನೀರು ತೊಗೊಂಡಿದ್ದೀನಿ. ಈ ಎರಡನ್ನೂ ಕೂಡ ಪಾಕ ಮಾಡ್ಕೊಂಡಿದ್ದೀನಿ. ಒಂದೆಳೆ ಪಾಕ ಬರೋವರೆಗೂ ನೀವು ಕಾಯೋದೇನು ಬೇಡ, ಬೆಲ್ಲ ಕರ್ಗಿದ್ರೆ ಸಾಕು. ಬೆಲ್ಲ ಕರಗಿ ಇಷ್ಟು ನೀರು ಬಂದ್ರೂ ಸಾಕು. ನಾನೀಗ ಯಾವ ಕಪ್ ಹೇಳಿದ್ದೀನಿ ಅದೇ ಕಪ್ಪಲ್ಲೇ ಒಂದು ಕಪ್ಪು ಫುಲ್ಲು ಕಡಲೆ ಬೀಜನ ತೊಗೊಂಡಿದ್ದೀನಿ. ಕಡಲೆ ಬೀಜನೂ ಕೂಡ ನಾನು ಹುರಿದು ಬಿಟ್ಟು ನೀಟಾಗಿ ಆ ಸಿಪ್ಪೆ ಬರೋ ಹಂಗೆ ಹುರಿದು ಬಿಟ್ಟು ನಾನು ಅದನ್ನು ಕೂಡ ಸಿಪ್ಪೆಲ್ಲನೂ ತೆಗೆದು ಒಂದು ಕಡಲೆ ಬೀಜದಲ್ಲಿ ಎರಡು ಭಾಗ ಆಗಬೇಕು ಆ ಥರ ನಾನು ತೆಗೆದಿಟ್ಕೊಂಡಿದ್ದೀನಿ. ಈಗ ನೋಡ್ತಾ ಇರ್ಬೋದು, ಅಷ್ಟು ಕಡಲೆ ಬೀಜದಲ್ಲಿ ಮುಕ್ಕಾಲು ಕಡಲೆ ಬೀಜನ ನಾನು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಇನ್ನು ಕಾಲು ಕಪ್ಪು ಕಡಲೆ ಬೀಜನ ನಾನು ಹಾಗೆ ಹಾಕ್ತೀನಿ ಟೊಮ್ಟೊಕ್ಕೆ, ಯಾಕೆಂದರೆ ಬಾಯಿಗೆ ಟೇಸ್ಟ್ ಸಿಗುತ್ತೆ ಹಾಗೆ ಹಾಕಿದ್ರೆ. ಮುಕ್ಕಾಲಷ್ಟು ನಾನು ತೊಗೊಂಡಿದ್ದೀನಲ್ಲ, ಅದನ್ನು ನಾನು ಮಿಕ್ಸಿಲಿ ತರಿ ತರಿಯಾಗಿ ರುಬ್ಕೊತಿದ್ದೀನಿ. ಎ ತರಿ ತರಿಯಾಗಿ ರುಬ್ಕೊಂಡ್ರೆ ನಿಮಗೆ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ ಬಾಯಲ್ಲಿ ತಿನ್ನಬೇಕಾದ್ರೆ. ನೋಡ್ತಾ ಇದ್ದೀರಲ್ಲ, ಅಷ್ಟಿದ್ರೆ ಸಾಕು, ಅಷ್ಟು ತರಿ ತರಿಯಾಗಿರಬೇಕು. ಇನ್ನು ನಾನು ಕಾಲು ಕಪ್ಪು ಬಿಟ್ಟಿದ್ದೀನಿ ಅನ್ನಲ್ಲ, ಅದನ್ನು ನಾನು ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಏನು ಪಾಕ ಮಾಡ್ಕೊಂಡಿದ್ದೆ ಅಷ್ಟು ಫುಲ್ ಪಾಕನೂ ನನಗೆ ಬೇಕಾಯಿತು. ನಾನು ಅವನ್ನೆಲ್ಲನೂ ಹಾಕಿ ನೋಡಿ ಹಿಂಗೆ ಕಟ್ಟಿದ್ರೆ ಉಂಡೆ ನೀಟಾಗಿ ಬರಬೇಕು ಟಮ್ಟದ್ದು. ಆ ಪಾಕ ಫುಲ್ ಕರೆಕ್ಟಾಗುತ್ತೆ ನಾವು ಕಟ್ಟಿದ್ರೆ. ನೋಡಿ ಈ ಥರ ಫುಲ್ ಕರೆಕ್ಟಾಯಿತು. ನಾನು ಯಾವ ಹದಕ್ಕೆ ಕಟ್ ಕಟ್ಟಿದ್ರೂ ಆ ಟಮ್ಟ ಕೂರ್ತಾಯಿತ್ತು ನೋಡಿ ಈ ಥರ.
ಹಾಯ್, ನಾನು ನಿಮ್ಮ ಕೃಷ್ಣ ಅಜಯ್ ರಾವ್ ಮಾತಾಡ್ತಾ ಇದ್ದೀನಿ. ಕೃಷ್ಣ ರುಕ್ಕು ಚಿತ್ರದ ಎಲ್ಲ ಅಪ್ಡೇಟ್ಸ್ಗಾಗಿ ಸಬ್ಸ್ಕ್ರೈಬ್ ಮಾಡಿ.